ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಚಾಮರಾಜನಗರ ತಾಲೂಕು ಕೆಂಪನಪುರ ಗ್ರಾಮ ಪಂಚಾಯಿತಿಗೆ ಕೆ.ಸಿ. ನಾಗರಾಜ್ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಳಿದ 11 ತಿಂಗಳು ಅವಧಿಯಲ್ಲಿ ಸಿಕ್ಕುವಂಥ ಅವಕಾಶದಲ್ಲಿ ಅವರಿಗೆ ಅಧ್ಯಕ್ಷರಾಗುವಂಥ ಸೌಭಾಗ್ಯ ಸಿಕ್ಕಿದೆ. ವಿಶೇಷವಾಗಿ ಈ 11 ತಿಂಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರುಗಳು 16 ಜನ ಸದಸ್ಯರುಗಳಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಅವರಿಗೆ ಬಹಳ ವಿಶೇಷವಾಗಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿರೋ ಒಂದು ಗ್ರಾಮ ಪಂಚಾಯಿತಿಯಲ್ಲಿ APMC ಕಾರ್ಯನಿರ್ವಹಣಾಧಿಕಾರಿಗಳು ಚುನಾವಣಾಧಿಕಾರಿಯಾಗಿದ್ದರು. ಹಾಗಾಗಿ ಇವತ್ತು ತಾರೀಕು 26ನೇ ತಾರೀಕು, ಮಾರ್ಚ್ 26ನೇ ತಾರೀಕು ಇವರಿಗೆ ಅಧ್ಯಕ್ಷರಾಗುವಂಥ ಯೋಗ ಬಂದಿದೆ. ವಿಶೇಷ ಅಂದರೆ ಇವರು ಪ್ರಪ್ರಥಮ ಬಾರಿಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು, ಪ್ರಪ್ರಥಮ ಬಾರಿಗೆ ಉಪಾಧ್ಯಕ್ಷರು ಆದರು, ಪ್ರಪ್ರಥಮ ಬಾರಿಗೆ ಈಗ ಅಧ್ಯಕ್ಷರು ಆದರು. ಅಂದರೆ ಈ ಅವಧಿಯಲ್ಲಿ 3 ಅವಧಿಯಲ್ಲಿ ಅವರು ಪ್ರಥಮ ಬಾರಿಗೆ ಮೆಂಬರ್ ಆದಮೇಲೆ ಅಧ್ಯಕ್ಷರು ಉಪಾಧ್ಯಕ್ಷರು ಆಗುವಂಥ ಎಲ್ಲ ಯೋಗಗಳನ್ನು ಅವರಿಗೆ ಸಿಕ್ಕಿದೆ ಅನ್ನೋದೊಂದು ವಿಶೇಷ ಹೇಳ್ಬೋದು. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಬರ್ತಾರೆ, ಅಧ್ಯಕ್ಷರಾಯ್ತಾರೆ, ಆಯ್ಕೆ ಆಯ್ತಾರೆ, ಸಂಭ್ರಮ ನಡೀತದೆ. ಮತ್ತು ಅಲ್ಲಿ ಒಂದು ಪಟಾಕಿ ಸಿಡಿಸೋದು, ಸಿಹಿ ಹಂಚೋದು, ಅವ್ರಿಗೆ ಬಂದವರಿಗೆ ಒಂದಷ್ಟು ಸಹಭೋಜನ ಮಾಡಿಸುವಂಥ ವ್ಯವಸ್ಥೆಗಳೆಲ್ಲ ಇರ್ತವೆ. ಅದು ಬೇರೆ ವಿಚಾರ. ಇಲ್ಲಿ ಅವರ ಸ್ನೇಹಿತರುಗಳು ಒಂದೇ ಮಾದರಿಯ ಕೋಟು ಸೂಟ್ಗಳನ್ನು ಧರಿಸ್ಕೊಂಡು ಒಂದು ಮಾದರಿಯಾದಂತಹ ಒಂದು ಸ್ನೇಹಿತ, ಒಂದು ಮಿತ್ರಕೂಟ ಬಹಳ ವಿಶೇಷವಾಗಿತ್ತು. ಈಗ ಚಿಲುಕವಾಡಿ ಭಾಗದಿಂದ ಅವ್ರದ್ದೊಂದು ಒಂದು ಸಂಸ್ಥೆ ಮಾಡ್ಕೊಂಡಿದ್ರು, ಸ್ನೇಹ ಬಳಗ ಇತ್ತು. ಹಾಗಾಗಿ ರವಿಕುಮಾರ್ ಇದಕ್ಕೆ ಅಧ್ಯಕ್ಷರು, ಅವರು ಕೂಡ ಬಂದು ಅಭಿನಂದನೆ ಸಲ್ಲಿಸಿದರು. ಕೊಳ್ಳೇಗಾಲ ತಾಲೂಕು ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದಂಥ ಬಿಂದು ಲೋಕೇಶ್ ಅವರು ಮತ್ತು ಉಗ್ನೆ ಮಹೇಶ್ ಸೇರಿದಂಥ ಅನೇಕ ಯುವ ಮುಖಂಡರುಗಳು ಸೇರಿದಂತೆ ಹಿರಿಯರು, ಬಹಳಷ್ಟು ಜನ ಮುಖಂಡರುಗಳು ಬಂದು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಟಗರ್ಪುರ ಅವರ ಸ್ನೇಹಿತರುಗಳು ಎಲ್ಲರೂ ಸೇರಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದರು. ಆದರೆ ಇವರಿಗೆ ಸ್ವಾಗತ ಮಾಡುವಂಥ ವಿಶೇಷ ಹೆಂಗೆ ಅಂದರೆ, ಅಲ್ಲಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಅಭಿನಂದನೆಗಳು ನಡೀತಾ ಇದ್ದರೆ, ಇಲ್ಲಿಗೆ ಅವರು ವಿಶೇಷವಾಗಿ ಸೂಟು ಬೂಟು ಧರಿಸಿ ವಿಶೇಷವಾಗಿ ಬಂದು ಮನೆಗೆ ಬಂದಾಗ ಅವ್ರ ಮನೆಗೆ ಆರತಿ ಬೆಳಗೋದ್ರ ಜೊತೆಗೆ ಭಾರಿ ಭಾರಿ ಗಾತ್ರದ ಹಾರಗಳು ಹಾಕೋದ್ರ ಜೊತೆಗೆ ಮತ್ತು ಬಂದಂತಹ ಜನರನ್ನೆಲ್ಲ ಆ ಭಾಗದಲ್ಲಿರೋರ್ನೆಲ್ಲ ಮನೆಗೆ ಕರೆಸಿ ಅವರಿಗೆ ಮುತ್ತೈದೆಯರುಗಳಿಗೆ ಕುಂಕುಮವನ್ನು ಕೊಡುವಂಥ ವ್ಯವಸ್ಥೆ. ಇಲ್ಲಿ ಸ್ನೇಹಿತರುಗಳಿಗೆ ಒಂದು ರೀತಿ, ಗಂಡಸರಿಗೆ ಒಂದು ರೀತಿ ಟ್ರೀಟ್ಮೆಂಟ್ ಆದರೆ, ಮಹಿಳೆಯರು ತನ್ನ ಗಂಡನ ಸಂಭ್ರಮವನ್ನು, ತನ್ನ ಗಂಡನ ಯಶಸ್ವಿಯನ್ನು ಅಥವಾ ಕುಟುಂಬದವರೆಲ್ಲರೂ ಸೇರಿ ಇಡೀ ಕುಟುಂಬ ಒಂದು ಮನೆಯ ಹಬ್ಬದ ವಾತಾವರಣ ರೀತಿ ಯುಗಾದಿ ಹಬ್ಬ ಆಚರಿಸುವ ಹಾಗೆ ಸಿಹಿ ಭೋಜನವನ್ನು ಮತ್ತು ಸಿಹಿ ವ್ಯವಸ್ಥೆಯನ್ನು ತಿನ್ನೋದ್ರ ಜೊತೆಗೆ ಒಂದು ಸಂಭ್ರಮವನ್ನು ಇಲ್ಲಿ ನಾವು ನೋಡ್ಬೋದಾಗಿತ್ತು. ಮೈಸೂರಿನಿಂದ ಬಂದಿದ್ದಂಥ ಗೆಳೆಯರ ಬಳಗ ಒಂದೇ ಯೂನಿಫಾರ್ಮ್ ನೀವು ನೋಡ್ಬೋದು. ವಿಡಿಯೋದಲ್ಲಿ ಫೋಟೋಸ್ಗಳೆಲ್ಲ ನಾವು ಅದನ್ನು ಹಾಕಿದ್ದೀವಿ, ಪ್ರತಿಯೊಬ್ಬ ಮುಖಗಳನ್ನ ಹಾಕಿದ್ದೀವಿ. ಎಲ್ಲರೂ ಅವ್ರದ್ದೇ ಆದ ಒಬ್ಬ ಸ್ನೇಹಿತನ ಯಶಸ್ವಿಗೆ ಎಲ್ಲರೂ ಒಂದೇ ಮಾದರಿ ಸೂಟು ಬೂಟೆಲ್ಲ ಹೊಲಿಸ್ಕೊಂಡು ಎಲ್ಲರೂ ಅವ್ರಿಗೂ ಗಿಫ್ಟ್ ಕೊಟ್ಟು ಒಂದು ಕೋಟು ಬೂಟ್ ಶೂಟನ್ನೆಲ್ಲ ಹೊಲಿಸಿ ಅಧ್ಯಕ್ಷ ಆಯ್ಕೆ ಆಗಿದ್ದಕ್ಕೆ ಎಲ್ಲರೂ ಸಂತೋಷ ಪಡುವಂಥ ಸಂಭ್ರಮ ಅನ್ನೋದಿದೆಯಲ್ಲ, ಅದು ಒಂದು ವಿಭಿನ್ನವಾಗಿತ್ತು. ಒಬ್ಬ ಸ್ನೇಹಿತನ ಯಶಸ್ವಿಯನ್ನು ಕಾಣೋದಕ್ಕೆ ಪ್ರತಿಯೊಬ್ಬರು ಕೂಡ ಅಲ್ಲಿಗೆ ಬಂದು ಆ ಗ್ರಾಮಕ್ಕೆ ಬಂದು ಚಾಮರಾಜನಗರ ತಾಲೂಕಿಂದ ಒಂದು ತುಂಬ ಸಂತೆಮರಳಿ ನಿಯರ್ ಅದು ಕೆಂಪನಪುರ. ಹಾಗಾಗಿ ಅಲ್ಲಿಗೆ ಬಂದವರೆಲ್ಲರೂ ಸಹ ಪಂಚಾಯತಿ ವ್ಯಾಪ್ತಿಯ ಬಂದು ಎಲ್ಲರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದರು ಮತ್ತು ತಾವು ಕೂಡ ಈ ಸಂಭ್ರಮವನ್ನು ಹಂಚ್ಕೊಂಡ್ರು. ಬೆಳಗ್ಗೆಯಿಂದ 11 ಗಂಟೆಯಿಂದ 9-10 ಗಂಟೆಯಿಂದ ಅಲ್ಲೇ ಇದ್ದು ಸಂಜೆವರೆಗೂ ಅಲ್ಲೇ ಇದ್ದು ಎಲ್ರಿಗೂ ಬಂದು ಅಭಿನಂದನೆ ಸಲ್ಲಿಸಿದ್ರು. ಹಾಗಾಗಿ ನಾವು ಕೂಡ ಏನು ವಿಶೇಷವಾಗಿದ್ದಿಲ್ಲ ಅಂತೇಳಿ ಖುದ್ದಾಗಿ ಆ ಗ್ರಾಮಕ್ಕೆ ಹೋಗಬೇಕಾಯ್ತು. ಆಗ ಅವರ ಒಂದು ವಿಶೇಷವಾದಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನವನ್ನು ಉಳಿದಂಥ 11 ತಿಂಗಳನ್ನ ಯಾರೋ ಒಂದು ಹಾರ ಹಾಕಿ ಸಣ್ಣ ಒಂದು ಹಾರ ಹಾಕಿ ಒಂದು ಬಂದ್ಬಿಡ್ತಾರೆ. ನಾನು ನೋಡಿದ್ದೀನಿ ಭಾಳಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಒಬ್ಬ ಅಧ್ಯಕ್ಷ ಸ್ಥಾನ ಸ್ನೇಹಿತ ಅಧ್ಯಕ್ಷ ಆಗುತ್ತಾ ಎಂದಾಗ ಅದಕ್ಕೆ ಆದ ಒಂದು ಮಹತ್ವವಾದ ಒಂದು ಖುಷಿ ಸಂಭ್ರಮ ಇದೆಯಲ್ಲ, ಅದು ಬಹಳ ಬೆಲೆ ಕಟ್ಟಲಾರದ್ದು. ಹಾಗಾಗಿ ಅದನ್ನೆಲ್ಲ ನೋಡೋದಕ್ಕೆ ಅವರು ಬಂದಿದ್ದರು. ಹಾಗಾಗಿ ಅದನ್ನು ಕೂಡ ನಾವು ಕಣ್ಣಾರೆ ನೋಡಿ ನಿಮಗೆ ವಿಡಿಯೋ ಚಿತ್ರೀಕರಣ ಮಾಡಿ ಆ ರೀತಿ ಹೇಳಿದ್ವಿ.
ಸರ್ ನಮಸ್ಕಾರ ನಾಗರಾಜ್ ಅವರೇ, ಕಂಗ್ರ್ಯಾಚುಲೇಷನ್ ಸರ್ ನಿಮಗೆ.
ಬನ್ನಿ ಅವ್ರು ಏನು ಮಾತಾಡಿದ್ದಾರೆ ಕೇಳೋಣ.
Thank you sir.
ಕೆಂಪನಪುರ ಗ್ರಾಮ ಪಂಚಾಯತಿಯಲ್ಲಿ ಪ್ರಥಮ ಮೆಂಬರು, ಪ್ರಥಮ ಉಪಾಧ್ಯಕ್ಷರು, ಪ್ರಥಮ ಅಧ್ಯಕ್ಷರಾಗಿದ್ದೀರಿ.
ಅಧ್ಯಕ್ಷರು ಒಂದೇ.
ಮೂರು ಸಿಕ್ಕಿದೆ ನಿಮಗೆ ಪ್ರಪ್ರಥಮ ಬಾರಿಗೆ.
ಹೌದು,
ಏನಿಸ್ತಾ ಇದೆ ಸರ್ ಈ ಖುಷಿ ಸಂಭ್ರಮ ನಿಮ್ಗೆ ಇವತ್ತು?
ತುಂಬ ಖುಷಿ ಆಗ್ತಾ ಇದೆ.
ಹಾಂ
ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಆತ್ಮೀಯ ಸ್ನೇಹಿತರುಗಳು, ಮೈಸೂರು ಸ್ನೇಹ ಅಸೋಸಿಯೇಟ್ ನಮ್ಮ ಸ್ನೇಹಿತರುಗಳು ಸುಂದ್ರಪ್ಪ, ಮತ್ತು ಪೊಲೀಸ್ ಲಿಂಗರಾಜು ಅಂತೇಳಿ, ಶಿವಕುಮಾರು, ಕಾಂತರಾಜು, ನಟರಾಜು, ನಿಜಗುಣ, ಸ್ನೇಹ ಅಸೋಸಿಯೇಟ್ಸ್ನ ನಾಗೇಂದ್ರ ಅವರು, TG Mallesh ಅಂತ ಎಲ್ಲ ಕೂಡ ನನ್ನ ಆತ್ಮೀಯ ಸ್ನೇಹಿತರುಗಳು ಬಂದು ನನಗೆ ತುಂಬ ಖುಷಿ ಕೊಟ್ಟರು.
ಹ್ಞೂ ಹ್ಞೂ
ಎರಡನೇದಾಗಿ ಸ್ನೇಹ ಬಳಗ ಅಂತ ಚಿಲ್ಕೋಡಿಯಲ್ಲಿ ಮಾಡಿದ್ದೀವಿ. ಅವರು ಕೂಡ ನಮ್ಮ ತಗಡುಪುರದ ಮಹದೇವಸ್ವಾಮಿ ಅಂತ ಹೇಳಿ, ಮತ್ತು ನಮ್ಮ ಕೊಳ್ಳೇಗಾಲದ ಬಿಂದು ಲೋಕೇಶ್ ಅಂತೇಳಿ, ನಮ್ಮ ರವಿಕುಮಾರ್ ಅಂತ ತೇರಂಬಳ್ಳಿ ಅವರ ಅಧ್ಯಕ್ಷರು, ನಮ್ಮ ಸಂಘದ ಪ್ರೆಸೆಂಟ್ ಅಧ್ಯಕ್ಷರು. ಹಾಗಾಗಿ ನಮ್ಮ LIC Nagaraju ಅಂತ ಅವ್ರ ಹಾಲಳ್ಳಿಯವರು, ಅವರು ಕೂಡ ಬಂದು ನನ್ನ ಕ್ರಮ ಭಾಗವಹಿಸಿ ನಮ್ಗೆ ತುಂಬ ಖುಷಿ ಕೊಟ್ಟಾರೆ. ಭಾಳ ಸಂತೋಷ. ನಿಜಗುಣ ಅವರು ನಮ್ಮ ಸ್ನೇಹ ಬಳಗ, ನಿಜಗುಣ ಅವರು ಏರ್ಕಡೋನವರ ಸ್ನೇಹ ಅಸೋಸಿಯೇಷನ್ ಸ್ನೇಹ ಬಳಗ ಅಲ್ಲಿ ಹೇಳಿದ್ದೀನಿ ಅವರು ಆಲ್ರೆಡಿ ಅವರು. ಮತ್ತು ಹಾಗೆ ನಮ್ಮ ಕೊಳ್ಳೇಗಾಲದ್ರು ಸಾರಿ, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಮಹೇಶ್ ಅವರು ಬಂದಿದ್ದಾರೆ, ಅವ್ರು ಇನ್ನೊಬ್ರು ಯಾರೋ ಗೊತ್ತಿಲ್ಲ.
ಮಹೇಶ್ ಅವರು, ನಮ್ಮ LIC Jagadish ಅವರು
ನಮ್ಮ LS Jagadish ಅಂತ ಚಿಲುಕೂಡಿ ನಮ್ಗೆ ಹಳೆ ಬಾಲ್ಯ ಸ್ನೇಹಿತರು ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತುಂಬ ಖುಷಿ ಆಯಿತು. ಜೀವನದಲ್ಲಿ ಬರೋದು ಒಂದೇ ಸಾರಿ, ಮತ್ತೆ ಸಿಕ್ಕರೆ ಸಿಕ್ಕಲ್ಲ ಗೊತ್ತಿಲ್ಲ, ಬಟ್ ಮುಂದೆ ಸಿಕ್ಕಿದ್ರು ಸಿಕ್ಬೋದು, ಸಿಕ್ಕದೇ ಇರ್ಬೋದು. ಪ್ರೆಸೆಂಟ್ ಸಿಕ್ಕಿದೆ, ಖುಷಿಯಾಗಿ ಅನುಭವಿಸ್ತೀವಿ.
ನೀವು ನಿರೀಕ್ಷೆ ಮಾಡಿದ್ರ ಸರ್ ಅಧ್ಯಕ್ಷ ಆಯ್ತೀನಿ ಅಂತ ಏನಾದ್ರು?
ಮಾಡಿದ್ದೆ ಇತ್ತು ಭಾವನೆ.
ಓಕೆ, ಉಪಾಧ್ಯಕ್ಷ ಯಾರಾದ್ರು ಸರ್?
ಒಂದು ಅವರು ಲೇಡೀಸ್, ಅವರು ನಡ್ಕುಲ್ ಮಾಡಿವರು. ನಾವು ಆಗಲೇಬೇಕು ಅಂತ ನನ್ನ ಮನಸ್ಸಲ್ಲಿ ಭಾಳ ದಿನಗಳ ಗುರಿ ಇತ್ತು ಇದು. ನೆನ್ನೆ ಇವತ್ತಿನಲ್ಲ ಅದು. ನಾನು ಒಂದಿನ ಚೇರ್ ಕೂರ್ಲೇಬೇಕು ಆ ಚೇರ್ ಮೇಲೆ ಅಂತ ಇತ್ತು, ನಂಗೆ ಇಷ್ಟ ಇತ್ತು ಅದು.
ಓಕೆ ಓಕೆ, ಸುಳ್ಳು ಹೇಳ್ಬಾರ್ದಲ್ವ, ನಿಜ ಹೇಳ್ಬೇಕು.
ಅದು ಭಾಳ ವರ್ಷಗಳ
ಅದಕ್ಕೆ ನಿಜ ಮನಸ್ಸಲ್ಲಿ ಏನಿದೆ ಅದು ಹೇಳ್ಬಿಡ್ಬೇಕು ಯಾವಾಗಲೂ ರಾಜಕೀಯ ಅಂದ್ರೆ.
ಸತ್ಯ. ಅದರಲ್ಲೇ ನಾನಿಲ್ಲ, ನಾನು ಆಗ್ಲೇಬೇಕು ಅಂತ ಅನ್ಕೊಂಡಿದ್ದೆ, ಚೇರ್ಮನ್ ಆಗ್ಲೇಬೇಕು.
ಹಾಂ, ಓಕೆ ಓಕೆ.
ನನ್ನನ್ನು ಸಾಮಾನ್ಯ ಜನಗಳು ನನ್ನ ಹೆಸರು ಹಿಡಿದು ಯಾರು ಕರಿತೀನಲ್ಲ,
ಹಾಂ
ಚೇರ್ಮನ್ ಅಂತಲೇ ಕರೀ.
ಚೇರ್ಮನ್ ಅಂತ ಕರಿತಿದ್ದೆ.
ಹಾಂ,
ಅದು ಯಾರೋ ಪಕ್ಕದ ಯಾರೋ ಒಬ್ರು, ಏ ಅವ್ನು ಚೇರ್ಮನ್ ಆಗಿಲ್ಲ ಕಡೆ ಮುಂದೆ ಒಬ್ಬ ಆಯ್ತು ನೋಡುವಂತ ಅಂತಿದ್ರು.
ಜನನೇ ಅಂತಿದ್ರು.
ಆಗ ಪಕ್ಕದಲ್ಲಿ ಒಬ್ರು ಯಾರೋ ಅವರು.
ಸರಿ ಸರ್, ನಿಮ್ಮ ಕುಟುಂಬ ರಾಜಕೀಯ ಕುಟುಂಬ ಏನಾದ್ರು ಹಿನ್ನೆಲೆ?
ನಮ್ಮ ಕುಟುಂಬ, ನಮ್ಮ ತಾತ ಪಟೇಲರು, ನಮ್ಮ ಮುತ್ತಾತನು ಪಟೇಲರು, ನಮ್ಮ ಅಪ್ಪನು 22 ವರ್ಷ ಗ್ರಾಮ ಪಂಚಾಯತಿ ಚೇರ್ಮನ್, 5 ವರ್ಷ ಕೆಂಪನಪುರ, 5 ವರ್ಷ ಗ್ರಾಮ ಮಂಡಲ ಪಂಚಾಯತಿ ಚೇರ್ಮನ್
ಹಾಂ ಹಾಂ, ಇದೇ ಪಂಚಾಯತಿನಾ ಸರ್ ಕೆಂಪನಪುರ?
ತಾಲೂಕ್ ಪಂಚಾಯತಿ
ಸಂತೆಮಲ್ಲಳ್ಳಿ.
99, 96 ಮೊದಲು 92ರ ಗಂಟ ಗ್ರಾಮ ತಾಲೂಕ್ ಪಂಚಾಯತಿ ಮೆಂಬರು, 99ರಲ್ಲಿ 2000 ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು.
ಓಕೆ ಓಕೆ ಸರ್, ನಿಮಗೆ ಒಳ್ಳೆಯದಾಗಲಿ. ಇರೋ 11 ತಿಂಗಳ ಅವಧಿನಲ್ಲಿ ಗ್ರಾಮೀಣ ಪ್ರದೇಶದ ಜನ ನೀರು, ಕುಡಿಯೋ ನೀರು, ಮೂಲಭೂತ ಸೌಲಭ್ಯಗಳು ಸರ್ಕಾರದಿಂದ ಏನೇನು ಆಗಬೇಕು, ಒಳ್ಳೆ ಕೆಲಸ ಆಗಲಿ ಅಂತ ನಿಮಗೆ ನಾನು ಜನರ ಪರವಾಗಿ ಶುಭ ಹಾರೈಸ್ತೀನಿ ಸರ್. ಧನ್ಯವಾದಗಳು.
Thank you, thank you, thank you. ಹಾಂ, ನಮಸ್ಕಾರ ಸರ್. ನನ್ನ ಹೆಸರು ನಾಗರಾಜು ಅಂತ, ಕೆಂಪನಪುರ ಗ್ರಾಮ ಪಂಚಾಯತಿ ಪ್ರಪ್ರಥಮ ಅಧ್ಯಕ್ಷರು. ಹಾಗೂ ನಾನು ಈ ಮೊದಲನೇ ಬಾರಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಮೊದಲನೇ ಬಾರಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನಾಗಿ, ಸದಸ್ಯನಾಗಿ, ಅಧ್ಯಕ್ಷ ಕೂಡ ಆಗಿದ್ದೀನಿ. ನನಗೆ ಇನ್ನು 11 ತಿಂಗಳ ಅವಧಿ ಇದೆ. ಇದರಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಪ್ರಯತ್ನ ಮಾಡ್ತೀನಿ. ನನ್ನನ್ನು ಆಯ್ಕೆ ಮಾಡಿದಂಥ ನಮ್ಮ ಕೆಂಪನಪುರದ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮುಖಂಡರು ಹಾಗೂ ಕೆಂಪನಪುರದ ಎಲ್ಲ ಜನಾಂಗದ ನಾಯಕರು ಮತ್ತು ಯಜಮಾನರುಗಳಿಗೆ ನನ್ನ ಈ ಮೂಲಕ ತಮಗೆ ಗೌರವ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಸರ್. ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಎಲ್ಲರೂ ಕರ್ನಾಟಕ ರಾಜ್ಯದ ಜನತೆ ಹಾಗೂ ನಮ್ಮ ಕೆಂಪನಪುರದ ಜನತೆಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ sir. Thank you sir.